ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗುತ್ತಿರುವ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಆಗ್ರಹಿಸಿ ಎರಡು ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐ ಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಸಿಪಿಐಎಂಎಲ್ ಕಾರ್ಯದರ್ಶಿ ಗಂಗಾಧರ್ ಮಾತನಾಡಿ, ಕೊಟ್ಟೂರು ತಾಲೂಕು ಹಾರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮಗಳಲ್ಲಿ ವರ್ಷಗಳಿಂದ ಎಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ. ಈ ಸಂಬಂಧ ಇಲಾಖೆಗಳ ಅಧಿಕಾರಿಗಳಿಗೆ ಹಲವು ಬಾರಿ ಹಕ್ಕೊತ್ತಾಯ ಪತ್ರವನ್ನ ನೀಡಲಾಗಿದೆ. ಆದ್ರೆ ಯಾವುದೇ ರೀತಿಯ ಕ್ರಮವನ್ನ ಜರುಗಿಸಿಲ್ಲ. ಅದರ ಪರಿಣಾಮವಾಗಿ ಅಕ್ರಮ ಸಾಗಾಟ ಮಾರಾಟ ರಾಜಾರೋಷವಾಗಿ ನಡೆಸಲಾಗ್ತಾ ಇದೆ ಎಂದು ಕಿಡಿಕಾರಿದ್ರು.
ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು.
ಎಸ್, ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗುತ್ತಿರುವ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಆಗ್ರಹಿಸಿ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐ ಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಬಸವರಾಜ್. ಎಸ್ ಬಸವರಾಜ್, ಇನ್ನು ನೋಡ್ತಾ ಇದ್ವಿ ಈಗ ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಈಗ ಏನು ಆಗ್ರಹಿಸಿ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐ ಎಂಎಲ್ ನೇತೃತ್ವದಲ್ಲಿ ಏನು ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ನಿನ್ನೆ ಸ ನಿನ್ನೆ ಸ ನಿನ್ನೆ ಸಂಜೆ ಏನಾಗುತ್ತೆ, ಹಾರಾಳು ಗ್ರಾಮದಲ್ಲಿ ಏನು ಮದ್ಯ ಮಾರಾಟದ ವಿರುದ್ಧ ಆ, ಸಾರ್ವಜನಿಕರು ದಂಗೆ ಎದ್ದಿರ್ತಾರೆ ಅಂತಂದೇ ಹೇಳ್ಬೋದು. ಯಾಕೆ ಅಂದ್ರೆ ಅಕ್ರಮ ಮದ್ಯ ಮಾರಾಟದಿಂದ ಹಲವು ಕುಟುಂಬಗಳು ಹಾಳಾಗ್ತಾ ಇರುವುದು ಈಗ ಎಲ್ಲೆಲ್ಲೇ ಕಂಡು ಬರ್ತಾ ಇದೆ. ಆದ್ರೆ ಏನು ಮದ್ಯ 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 ಮಾರಾಟ ಅಂಗಡಿಗಳು ಹೆಚ್ಚಾಗ್ತಾನೆ ಬರ್ತಾ ಇದೆ. ಏನು ಅಂದ್ರೆ ಕಿರಾಣಿ ಏನು ರೇಷನ್ ಅನ್ನ ಕೊಳ್ಳೋಕೋದ ಅಂಗಡಿಯಲ್ಲೂ ಮದ್ಯ ಮಾರಾಟ ಸಿಗುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಮದ್ಯ ನಾವು ತಿನ್ನೋ ಪದಾರ್ಥಕ್ಕಿನ್ನೂ ಮದ್ಯದ ಅಂಗಡಿಗಳೇ ಜಾಸ್ತಿ ಆಗ್ತಾ ಇದೆ ಅಂತ ಕಂಡು ಬರ್ತಾ ಇದೆ. ಈ ಹಾರಾಳು ಗ್ರಾಮದಲ್ಲಿ ಅಷ್ಟೇ, ಏನು ದಿನಗೂಲಿ ಮಾಡುವಂತ ಒಬ್ಬ ಮನೆತನ ನಡೆಸುವಂತ ಒಬ್ಬ ಯಜಮಾನ ಆ ಮನೆಗೆ ಒಂದ್ ರೂಪಾಯಿ ಕೊಡಲಾರ್ದೆ ಏನು ಬರೀ ಆ ಮದ್ಯ ಮದ್ಯವನ್ನು ಕುಡ್ಕೊ ಸೇವನೆ ಮಾಡ್ಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಹಲವು ಕುಟುಂಬಗಳು ಈಗ ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ. ಆ ಕುಟುಂಬದ ಮಹಿಳೆಯರು ಈಗ ಮದ್ಯ ಮಾರಾಟವನ್ನ ಖಂಡಿಸಿ ಆ ಇದನ್ನ ನಿಲ್ಲಿಸಬೇಕು ಅಂತಂದೇಳಿ ಧರಣಿ ಕೂಡುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಈಗ ಏನು ಒಂದು ರೀತಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ, ಆದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಅಬಕಾರಿ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಈ ಒಂದು ವಿಷಯ?
ಎಸ್ ಅಮಿತ್, ಈಗಾಗಲೇ ಅಬಕಾರಿ ಅಧಿ ಅಧಿಕಾರಿಗಳು ಬರೀ ಅವರಿಗೆ ಸಿಗುವಂತ ರೆವಿನ್ಯೂ ಮಾತ್ರ ಈಗ ನೋಡ್ತಾ ಇದ್ದಾರೆ. ಅವ್ರಿಗೇನು ಮದ್ಯ ಮಾರಾಟ ಆದಷ್ಟು ನಮ್ಗೆ ಒಳ್ಳೇದು, ಇದು ಮದ್ಯ ನಾವು ಏನು ಅಧಿಕಾರಿಗಳು ಬಿಟ್ರೆ ಅವರು ತಿನ್ನೋ ಪದಾರ್ಥ ಅಂಗಡಿಯಲ್ಲೂ ಸಹ ಮದ್ಯ ಮಾರಾಟವನ್ನು ಆ ಕಾಯ್ದೆಯನ್ನು ಹೊರತರ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಆದ್ರೆ ಇದಕ್ಕೆ ಬಿಗಿ ಬಂದೋಬಸ್ತು ಅಬಕಾರಿ ಇಲಾಖೆಯವರು ಮಾಡ್ಬೇಕು ಅಂತ ಹೇಳಿ ಈ ಈಡನ್ಸ್ ನ್ಯೂಸ್ ಮನ ಈಡನ್ಸ್ ನ್ಯೂಸ್ ಮೂಲಕ ಏನು ಸಾರ್ವಜನಿಕರು ಕೋರಿಕೊಂಡಿರುವುದು ಬೆಳಕಿಗೆ ಬಂದಿದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ತಾವು ಹೇಳ್ತಾ ಇದ್ರಿ ಈಗ ಏನು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕೂಡ ತಮಗೆ ಬರುವಂತಹ ಆದಾಯದ ಕಡೆಗೆ ಗಮನವನ್ನ ಕೊಡ್ತಾ ಇದ್ದಾರೆ ಎಂಬುದಾಗಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಾರ್ವಜನಿಕರು ಕೂಡ ಇದರ ವಿರೋಧವಾಗಿದ್ದಾರೆ. ಆದ್ರೂ ಕೂಡ ಈ ರೀತಿಯ ಏನು ಅಧಿಕಾರಿಗಳು ನಡೆದುಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನಪ್ರತಿನಿಧಿಗಳು ಏನಂತ ಹೇಳ್ತಾ ಇದ್ದಾರೆ, ಅವ್ರ ಗಮನಕ್ಕೆ ಬಂದಿದ್ಯಾ ಈ ಒಂದು ವಿಷಯ?
ಹೌದು, ಈಗಾಗ್ಲೇ ಆ, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಈಗ ಅದನ್ನ ಗಮನಕ್ಕೆ ತೆಗೆದುಕೊಂಡ್ರು ಸಹಿತ ಏನು ಸಾರ್ವಜನಿಕರು ಇಷ್ಟೇ ಕತೆ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವ್ರಿಗೆ ಮದ್ಯ ಮಾರಾಟ ಆದ್ರೆ ಮಾತ್ರ ಇವ್ರಿಗೆ ಕೆಲ್ಸಕ್ಕೆ ಒಂದು ಆ, ಏನು ಪ್ರಮೋಷನ್ಗೆ ಸಿಗುತ್ತದೆ ಅಂತಂದೇ ಹೇಳ್ಬೋದು. ಇಲ್ಲ, ಇವ್ರು ಮದ್ಯ ಮಾರಾಟ ಮಾಡ್ಲೇಬೇಕನ್ನೋದಾದ್ರೆ ಯಾ ಬಡ ಜನರ ಬಡ ಕುಟುಂಬಗಳನ್ನು ಒಡೆಯುವಂತದ್ದು ನಿಲ್ಲಿಸ್ಬೇಕು ಫಸ್ಟ್. ಈ ಆಮೇಲೆ ಪ್ರತಿ ಅಂಗಡಿಗಳಲ್ಲೂ ಆ, ಕಳ್ಳ ಕಳ್ಳ ಮದ್ಯ ಮಾರಾಟವನ್ನು ನಿಲ್ಲಿಸ್ಬೇಕು. ಇದಕ್ಕೆ ಕಡಿವಾಣ ಹಾಕಿದಾಗಲೇ ಮಾತ್ರ ಏನು ಬಡ ಆ, ಬಡ ಕುಟುಂಬಗಳು ಬದುಕೋಕೆ ಸಾಧ್ಯ ಅಂತಂದು ಇವತ್ತು ಏನು ಸಾರ್ವಜನಿಕರು ಬಹಳಷ್ಟು ಆ, ಧರಣಿ ಮಾಡುವಂತ ಪರಿಸ್ಥಿತಿ ಉಂಟಾಗಿದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್ ಎಸ್ ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಕೊಟ್ಟೂರು ತಾಲೂಕಿನ Haralu ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ, ಈ ಒಂದು ಮಾರಾಟದ ಸಾಗಾಟ ತಡೆಗೆ ಈಗ ಆಗ್ರಹಿಸಿ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿರುವಂತದ್ದು.
Thank you.
ಈ ಸಂದರ್ಭದಲ್ಲಿ ಸಿಪಿಐಎಂಎಲ್ ಕಾರ್ಯದರ್ಶಿ ಗಂಗಾಧರ್ ಮಾತನಾಡಿ, ಕೊಟ್ಟೂರು ತಾಲೂಕು ಹರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮಗಳಲ್ಲಿ ವರ್ಷಗಳಿಂದ ಎಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ. ಈ ಸಂಬಂಧ ಇಲಾಖೆಗಳ ಅಧಿಕಾರಿಗಳಿಗೆ ಹಲವು ಬಾರಿ ಹಕ್ಕೊತ್ತಾಯ ಪತ್ರವನ್ನ ನೀಡಲಾಗಿದೆ. ಆದ್ರೆ ಯಾವುದೇ ರೀತಿಯ ಕ್ರಮವನ್ನ ಜರುಗಿಸಿಲ್ಲ. ಅದರ ಪರಿಣಾಮವಾಗಿ ಅಕ್ರಮ ಸಾಗಾಟ ಮಾರಾಟ ರಾಜಾರೋಷವಾಗಿ ನಡೆಸಲಾಗ್ತಾ ಇದೆ ಎಂಬುದಾಗಿ ಕಿಡಿಕಾರಿರುವಂತದ್ದು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ. ಸಣ್ಣರು ಈಟ್ ಇಟ್ಟು ಹುಡುಗ ಕುಡೋದು ಕುಡಿತಾವು. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ ಇದು.
ಎಸ್, ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಆಗ್ರಹಿಸಿ ಈಗ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಏನು ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರಾಗಿರುವಂತಹ ಕಲ್ಕಿ ಸಿದ್ದೇಶ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಸಿದ್ದೇಶ್ ಅವರೇ, ಇನ್ನು ನೋಡ್ತಾ ಇದ್ವಿ ಈಗ ಏನು ತಮ್ಮ ಊರಲ್ಲಿ ತಮ್ಮ ಒಂದು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಎಂಬುದಾಗಿ ತಾವೇನು ಈಗ ಪ್ರತಿಭಟನೆಯನ್ನ ಮಾಡಿ ಮಾಡಿರುವಂತದ್ದು, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಈಗ ಏನಿಲ್ಲ, ನೀವು ನಮ್ಗೆ ಇದು ನ್ಯಾಯ ಕೊಡಿಸ್ಬೇಕು ಸರ್. ಅದನ್ನ ಅದನ್ನ ಯಾಕಂದ್ರೆ ಮದ್ಯ ಮಾರೋದು ನಿಲ್ಸ್ಬೇಕು ಸರ್. ಅದಕ್ಕೆ ಅದು ಮೀರಿ ಮ- ಇದು ಮಾಡಕ್ಕೆ ಬಿಡ್ರಿ ಸರ್. ಸಣ್ಣ ಸಣ್ಣ ಮಕ್ಕಳೆಲ್ಲ ಕುಡಿಯೋದು ಎಲ್ಲ, ಎಸ್ ಎಲ್ ಸಿ ಒಂಬತ್ತನೇ ಕ್ಲಾಸ್ ಹುಡುಗರಿಂದ ಎಲ್ಲ ದೃಶ್ಯಟ್ಗಾಗಿ ಮನ್ಯಾಗೆಲ್ಲ ಕಳ್ತನ ಮಾಡೋದು ಇವೆಲ್ಲ ನಡಕತ್ತೇವೆ ಸರ್.
ಓಕೆ ಓಕೆ ಅಂದ್ರೆ ಎಷ್ಟು ವರ್ಷದಿಂದ ಈ ರೀತಿ ಇಲ್ಲಿ ಮದ್ಯ ಮಾರಾಟ ಮಾಡ್ಲಾಗ್ತಾ ಇದೆ?
ಇಲ್ಲಿ ಈಗೆಲ್ಲ ಸುಮಾರು ಒಂದು ಐದು ಎರಡು ಮೂರು ವರ್ಷದಿಂದ ಮಾಡಕತ್ತೀವಿ ಸರ್. ಹೇಳ್ಕೊಂತ ಬಂದೀವಿ ಸರ್, ಅದು ಆದ್ರೂ ನಿಲ್ಲಿಸ್ತಾ ಇಲ್ಲ ಸರ್. ಹಳ್ಳಿಗಳಲ್ಲಿ ಕಳ್ತನದಿಂದ ಮಾರೋದು ಅವೆಲ್ಲ ಮಾಡ್ತಾರೆ ಸರ್. ನಾವು ಈ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಕೊಟ್ಟಿವಿ ಸರ್ ಇವನ್ನ.
ಓಕೆ,
ಹೌದು ಸರ್. ಅದಕ್ಕಾಗಿ ಭಾಳ ಏನು ಜಗಳಗಳು ಮನ್ಯಾಗ ಗಂಡ ಹೆಂಡತಿ ಅವೆಲ್ಲ ಭಾಳ ಸಮಸ್ಯೆ ಆಗುತ್ತೆ.
ಇನ್ನು ಅಲ್ಲಿನ ಅಧಿಕಾರಿಗಳಿಗೆ ಅಂದ್ರೆ ಏನು ಅಬಕಾರಿ ಅಲ್ಲಿ ಅಲ್ಲಿನ ಅಧಿಕಾರಿಗಳಿಗೆ ಈ ಒಂದು ವಿಷಯವನ್ನ ತಿಳಿಸಿದ್ದೀರಾ?
ತಿಳಿಸಿವಿ ಸರ್, ತಿಳಿಸಿವಿ.
ಏನಂತ ಹೇಳಿದ್ರು ಅಲ್ಲಿನ ಅಧಿಕಾರಿಗಳು?
ಇಲ್ಲ ಇಲ್ಲ, ಕ್ರಮ ತಗೊಂತೀವಿ ಅಂತ ಹೇಳ್ಯಾರ ಸರ್. ಆದ್ರೂ ಅದು ಆದ್ರೂ ಇದಾಗ್ತಾ ಇಲ್ಲ ಸರ್.
ಹೌದು ಸರ್.
ಅಲ್ಲ ಅಂದ್ರೆ ಯಾವಾಗ ನೀವು ಹೇಳಿರೋದು?
ಏನ್ ಸರ್?
ಯಾವಾಗ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಈಗೆಲ್ಲ ಒಂದು ಎರಡು ಮೂರು ಸಲ ಇದು ಮಾಡಿವಿ ಸರ್.
ಎರಡ್ ಮೂರ್ ಸಾರಿ ಹೇಳಿದ್ರು ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ವಾ?
ಇಲ್ಲ ಸರ್, ಇಲ್ಲ ಸರ್.
ಹಾಗಾದ್ರೆ ಅಲ್ಲಿನ ಜನಪ್ರತಿನಿಧಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ? ಅಂದ್ರೆ ಶಾಸಕರ ಗಮನಕ್ಕೆ?
ಇಲ್ಲ ಸರ್, ಶಾಸಕರಿಗೆ ಗಮನಕ್ಕೆ ಏನಾದ್ರು ಒಯ್ದಿಲ್ಲ ಸರ್ ನಾವು.
ಹ್ಮ್
ಆ, ಏನಂದ್ರೆ ಇಲ್ಲೇ ನಮ್ಮ ಸಂಘ ಇದರಿಂದಲೇ ಎಫ್ ಐ ಸಂಘಕ್ಕೆ ಅದಕ್ಕೆಲ್ಲ ಇದು ಮಾಡಿ ನಾವು ಸಂಘದಿಂದ ಇದು ಮಾಡಿವಿ ಸರ್, ಎಲ್ಲ ತಿಳಿಸಿವಿ ಸರ್,
ಹ್ಮ್ ಓಕೆ.
ಮುಡ್ಸಿಲ್ಲ ಸರ್ ಅದನ್ನೆಲ್ಲ.
ಈಗ ಒಂದ್ ರೀತಿಲಿ ಏನು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಈಗ ನೀವು ಹೋಗಿ ಅಲ್ಲಿ ಅಬಕಾರಿ ಅಧಿಕಾರಿಗಳಿಗೆ ಕೇಳಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ.
ಹೌದು ಸರ್. ಹೌದು ಸರ್.
ಅದಕ್ಕೋಸ್ಕರ ನೀವು ಇವಾಗ್ಲೇ ಏನು ಈಗಾಗ್ಲೇ ಪ್ರತಿಭಟನೆಯನ್ನ ಕೂಡ ಮಾಡಿದ್ದೀರಾ. ಇದೇ ರೀತಿ ಮುಂದುವರೆದ್ರೆ ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಹೌದು ಸರ್, ಮಾಡಿವಿ ಸರ್. ಹೌದು ಸರ್, ಮುಂದೆ ನಾವು ಉಗ್ರ ಹೋರಾಟ ಮಾಡಕಂತ ಐತೆ ಸರ್. ನಮ್ಮ ನಾವು ಡಿ ಸಿ ಕಚೇರಿಗೆಲ್ಲ ಮುಕ್ತಿ ಹಾಕ್ ಹಾಕ್ತೀವಿ ಅಂತ ಇದೈತೆ ಸರ್.
ಹ್ಮ್ ಹ್ಮ್ ಓಕೆ
ಎಲ್ಲ ಸಂಬಂಧಪಟ್ಟ ಇಲಾಖೆಗಳೆಲ್ಲ ಇದು ಮಾಡಿ ಅಲ್ಲೆಲ್ಲ ಪ್ರತಿಭಟನೆ ಮಾಡಕಂತ ಹೋರಾಟ ಮಾಡ್ತೀವಿ, ನಿಲ್ಸಲ್ಲ ಸರ್.
ಓಕೆ
ಹೌದು ಸರ್.
ಎಸ್, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
Okay okay thanks.
S, ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಏನು ಈಗಾಗಲೇ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸಿ ಒಂದು ರೀತಿಯ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐಎಂಎಲ್ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳಿಗೆ ಕ್ರಮಕ್ಕೆ ಆಗ್ರಹಿಸಿ ಈಗ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರಾಗಿರುವಂತಹ ಕಲ್ಕಿ ಸಿದ್ದೇಶ್ ಅವರ ಜೊತೆಗೂ ಮಾತನಾಡಿದ್ರು. ಅವರು ಹೇಳ್ತಾ ಇದ್ರು, ಸುಮಾರು ಒಂದು ಎರಡು ಮೂರು ಸಾರಿ ನಾವು ಒತ್ತಾಯವನ್ನ ಮಾಡಿದ್ದೇವೆ, ಮನವಿಯನ್ನ ಕೊಟ್ಟಿದ್ದೇವೆ, ಏನು ಈ ರೀತಿ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡಲಾಗ್ತಾ ಇದೆ, ಇದರಿಂದ ನಮ್ಮ ಹಳ್ಳಿಯ ನಮ್ಮ ಗ್ರಾಮದ ಏನು ನಾವು ಯಂಗ್ಸ್ಟರ್ಸ್ ಅಂತ ಹೇಳ್ತೀವಿ, ಅವರೆಲ್ಲ ಒಂದ್ ರೀತಿಯಲ್ಲಿ ಮನೇಲಿ ಕದ್ಕೊಂಡು ಹೋಗಿ ದುಡ್ಡನ್ನ ತೆಗೆದುಕೊಂಡು ಹೋಗಿ ಮದ್ಯ ಮದ್ಯದ ನಶೆಗೆ ಒಳಗಾಗ್ತಾ ಇದ್ದಾರೆ. ಇದರಿಂದ ಇದೇ ರೀತಿ ಮುಂದುವರೆದ್ರೆ ನಮ್ಮ ಊರಿನ ನಮ್ಮ ಗ್ರಾಮದ ಮುಂದಿನ ಯಂಗ್ಸ್ಟರ್ಸ್ಗಳ ಗತೆ ಏನು, ಕತೆ ಏನು ಎಂಬುದಾಗಿ ಆಗ್ರಹಿಸಿ ಈಗ ಏನು ಪ್ರತಿಭಟನೆಯನ್ನ ಕೂಡ ಮಾಡಿರುವಂತದ್ದು.
ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೆಯಬೇಕು.
ಎಸ್, ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಈಗ ಆಗ್ರಹಿಸಿ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಸಿಪಿಐಎಂಎಲ್ ನೇತೃತ್ವದಲ್ಲಿ ಒಂದು ರೀತಿಯ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಹೇಮಂತ್ ಹೇಮಣ್ಣ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಹೇಮಣ್ಣ ಅವರೇ, ಏನು ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ಸಾಗಾಟವನ್ನ ತಡೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿರುವಂತದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಸರ್, ಅದು ಆ, ನಾವು ಊರಿನ ದೈವಸ್ಥರೆಲ್ಲ ಸೇರ್ಕೊಂಡು ಮ- ಮಾರೋದ್ ಬೇಡ ಅಂತಂದ್ ಹೇಳಿ ಕರೆಸಿ ಹೇಳಿದ್ರು ಸರ್.
ಹ್ಮ್
ಆ ದೈವಸ್ಥರ ಮಾತಿಗೆ ಬೆಲೆ ಇಲ್ದಂಗ ಮಾರ್ತಾ ಇದಾರೆ ಸರ್ ಮದ್ಯ ಮಾರಾಟನ.
ಓಕೆ
ಆ, ಮತ್ತೆ ಗ- ಹಂಗಾಗಿ ಇಲ್ಲಿ ಮ- ಮಕ್ಕಳು ಮರಿದು ಸಾಮಾನ್ಯ ಗ- ಜನರುಗಳು ಕುಡಿತಕ್ ಬಲಿಯಾಗಿ ಬಹಳ ಸಮಸ್ಯೆ ಆಗ್ತದ ಸರ್ ಇಲ್ಲಿ ಎಲ್ಲ ಯ- ಮನೆಗಳಲ್ಲಿ.
ಹ್ಮ್
ಹಂಗಾಗಿ ನಾವು ಮತ್ತೆ ದೈವಸ್ಥರಿಗೆ ಬೆಲೆ ಇಲ್ಲ ಅಂತಂದೇಳಿ ನಾವು ಕಾನೂನು ಪ್ರಕಾರ ಆ ಮದ್ಯ ಮಾರಾಟ ನಿಲ್ಸ್ರಿ ಅಂತಂದೇಳಿ ಒತ್ತಡ ಹಾಕಿದೀವಿ ಸರ್.
ಓಕೆ, ಈಗ ಏನು ತಾವು ತಾವು ಈಗಾಗಲೇ ಏನು ಅಲ್ಲಿ ಪ್ರತಿಭಟನೆಯನ್ನ ಕೂಡ ನಡೆಸಿರುವಂತದ್ದು, ಅಲ್ಲಿ ಗ್ರಾಮಸ್ಥರಾಗಿರ್ಬೋದು ತಾವಾಗಿರ್ಬೋದು, ಒಂದ್ ರೀತಿ ಏನು ಪ್ರತಿಭಟನೆಯನ್ನ ಕೂಡ ನಡೆಸಿದ್ದೀರಾ. ಆದ್ರೂ ಕೂಡ ಇಲ್ಲಿಯವರೆಗೂ ಅವ್ರೇನು ಏನು ಅಕ್ರಮ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯ ಅಂದ್ರೆ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ.
ಹೌದು ಸರ್.
ಇದೇ ರೀತಿ ಮುಂದೆ ಬರದ್ರೆ ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಸರ್, ಮುಂದಿನ ನಡೆ ಅವ್ರು ಎಲ್ಲಿವರೆಗೂ ಗ- ಈ ಕಾನೂನು ವಿರುದ್ಧವಾಗಿ ಮಾಡ್ಕೊಂತ ಹೋಗ್ತಾರೋ ನಾವು ಅದನ್ನ ತಡೆಯವರೆಗೂ ನಮ್ಮ ಒ- ಪ್ರತಿಭಟನೆಯನ್ನ ನಿಲ್ಸಲ್ಲ ಸರ್ ನಾವು.
ಓಕೆ, ಒಂದ್ ರೀತಿಯಲ್ಲಿ ಏನು ಈಗ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರು ಕೂಡ ಅಲ್ಲಿನ ಅಬಕಾರಿ ಅಧಿಕಾರಿಗಳ ಮೌನವನ್ನ ನೋಡಿದ್ರೆ ಒಂದ್ ರೀತಿ ಗ್ರಾಸವಾಗುತ್ತೆ.
ಹೌದು
ಇದಕ್ಕೆ ತಾವೇನ್ ಹೇಳ್ತೀರಾ ಸರ್?
ಹೌದು ಸರ್, ಹೌದು. ಅದು ಸರ್, ನಾವು ಸ್ಟೇಷನ್ ಹತ್ರ ದೈವಸ್ಥರೆಲ್ಲ ಕೂಡ್ಕೊಂಡ್ ಸತಿನೂ ಹೋಗಿ ಬಂದೀವಿ ಸರ್. ಒಂದ್ಸಲಿ ಒಂದು ಮೂರ್ ಸಲ ಹೋಗಿದೀವಿ ಸರ್ ನಾವು.
ಹ್ಮ್
ಆ, ಅದಕ್ಕೆ ಪ್ರತಿಕ್ರಿಯೆ ಏನು ಇದಾಗ್ಲಿಲ್ಲ ಸರ್. ಹಂಗಾಗಿ ನಾವು ಆ, ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದೀವಿ ಸರ್ ಈಗ.
ಓಕೆ, ಅಂದ್ರೆ ಈಗ ಪ್ರತಿಭಟನೆ ಇನ್ನೂ ಚಾಲ್ತಿಯಲ್ಲಿದೆಯಾ?
ಹೌದು ಸರ್, ಹೌದು.
ಓಕೆ, ಎಸ್, ಧನ್ಯವಾದಗಳು ಹೇಮಣ್ಣ ಅವರೇ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
ಧನ್ಯವಾದಗಳು ಸರ್.
ಎಸ್, ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮ ಹಾಗೂ ರಾಮನಾಯಕನಹಳ್ಳಿಗಳಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇರುವಂತಹ ಅಕ್ರಮ ಮದ್ಯ ಮಾರಾಟ ಸಾಗಾಟ ತಡೆಗೆ ಈಗ ಒಂದ್ ರೀತಿಯ ಪ್ರತಿಭಟನೆಯನ್ನ ಕೂಡ ಮಾಡಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಹೇಮಣ್ಣ ಅವರು ಮಾತನಾಡ್ತಾ ಇದ್ರು. ಒಂದ್ ರೀತಿಯಲ್ಲಿ ಇಷ್ಟು ಸಾರಿ ಮನವಿಯನ್ನ ಮಾಡಿದ್ರು ಕೂಡ, ಇವರ ಗಮನಕ್ಕೆ ತಂದ್ರು ಕೂಡ ಈ ರೀತಿ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವೇ ಗಮನಕ್ಕೆ ತಂದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಏನಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಮಣ್ಣ ಅವರು ಹೇಳ್ತಾ ಇದ್ರು.
ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ,
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಬರಬ್ಬರಿ ಕೆಲ್ಸ. ಈಗೆಲ್ಲ ಮೂರ್ ದಿನ ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ, ಹಾ ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ದಿನ ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ, ಹಾ ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ದಿನ ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ, ಹಾ ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು.
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ನಾವ್ ಜೀವನ ಮಾಡೋದ ಕತ್ತಿ ಆಗೈತಲ್ಲ, ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ.
ಹಾಂ.
ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ ರೀ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಷನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು.
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ನಿಮ್ಮ ಹೆಸರಮ್ಮ?
ಮರಿಯಮ್ರಿ.
ಏನಾಗಿದೆ?
ಹರ ಗ್ರಾಮದ ಸರಾಯಿ ಮಾರ್ತಾರ್ರಿ, ಅದನ್ನ ತಗ್ಸ್ಬೇಕು.
ರೀ.
ಹಾಂ ಹಾಂ
ಈಗ ಅದ ಸಮಸ್ಯೆಗೆ ನಾವ್ ಈಗ ಹೋರಾಡಕತ್ತಾವ್ರಿ. ಈಗ ಅವ್ರು ಈಗ ಕಂಪ್ಲೇಂಟ್ ಕೊಟ್ಟಾರ, ಕಂಪ್ಲೇಂಟ್ ಕೊಡ್ತಾರ, ಮತ್ತೆ ರೊಕ್ಕ ಬಿಡಿಸ್ಕೊಂತಾರ, ಬರ್ತಾರ್ರಿ.
ಹ್ಮ್
ಮತ್ತೆ ನಮ್ಮ ಮನ್ಯಾಗ ತೆರ್ಲಿ ರೀ. ನಾವ್ ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತೀವ್ರಿ, ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಮ್ಗೆ.
ಎಷ್ಟು ಮಂದಿ ಇದ್ರ ಮನ್ಯಾಗ?
ನಾವು ಇಬ್ಬರ ಗಂಡ್ ಮಕ್ಳು ಮಕ್ಳ್ರಿ, ನಾವು ನಾಲ್ವರು ಇದಾವ್ರಿ.
ಹ್ಮ್ ಹ್ಮ್ ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರ ಮೊದಲು?
ಈಗ ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ ಮಕ್ಳು ಕುಡಿಯಕ್ ಹತ್ಬಿಟ್ಟಾರ. ಈಗ ಇದ್ರ ಬದ್ರ ಕುಡಿತಾರ.
ಹ್ಮ್
ನಮ್ ಜೀವನ ಹೆಂಗ್ರಿ ಈಗ?
ಹ್ಮ್
ಏನ್ ಸಮಸ್ಯೆ? ನಾವ್ ಅದ ಸಮಸ್ಯೆಗೋಸ್ಕರ ನಾವ್ ಬಂದವ್ರಿ.
ಹ್ಮ್ ಹ್ಮ್
ಒಟ್ಟು ಈಗ ಏನಂತಾರ, ಈಗ ನಿನ್ ಬಿಡ್ತೀನಿ ನಾನು ಎಣ್ಣೆ ಬಿಡಲ್ಲ ಅಂತಾರ್ರಿ ನಮ್ಮ ಮನೆಯವ್ರು.
ಹಾಂ ಹಾಂ
ಈಗ ಹೆಂಗ್ರಿ ನಮ್ಮದ ಜೀವನ?
ನೀವ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ದು ಹಾಕ್ಬೇಕು.
ಹ್ಞೂ, ನಾವ್ ದುಡ್ದಾಕತ್ರಿ. ಮನ್ಯಾಗ ಒಂದ್ ರೂಪಾಯಿ ಅನ್ನಲ್ರಿ. ಏನು ಮಕ್ಳ ಆರಾಮಿಲ್ಲ ಅಂದ್ರುನು ನೋಡಲ್ರಿ, ಏನ್ ಆಗೇತ ಅಂತಂದ್ ಕೇಳಲ್ರಿ. ಮನಿ ಬಾಳಿನ ಸಮಸ್ಯೆನ ಅದಕ್ಕ ಬಂದವ್ರಿ ನಾವೀಗ.
ಹ್ಮ್ ಹ್ಮ್ ಹ್ಮ್.
ನಾವ್ ಎಲ್ಲಿಗೆ
ನಮ್ಮ ಹರಾಳು ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮದ್ಯ ಮಾರಾಟ ನಡೀತಿದ್ದು, ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ. ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿದ್ದು ಮತ್ತೆ ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಂತ ದೈವಸ್ಥರು ಹೇಳಿದ್ರು, ಹೆಣ್ಮಕ್ಳು ಹೇಳಿದ್ರು. ಅವ್ರು ಏನಂತಾರ, ಏ ನೀವ್ ಏನ್ ಮಾಡ್ಕೊಂತೀರಿ ಮಾಡ್ಕೊ ಹೋರಮ್ಮ, ನಮ್ಮ ಪಾಡಿ ನಾವು ಮಾಡ್ತಾವೆ ಅಂತ ಶಬ್ದಗಳು ಬಂದಾವ. ಅದರಿಂದ ಈಗ ನಾವು C P I M L A liberation ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಇದ್ದು ಮತ್ತು ನಮ್ಮ ಸಮಿತಿಗೆ ಈ ವಿಷಯ ಹೆಣ್ಮಕ್ಳು ಎಲ್ಲ ಹಾಕಿದ್ದರಿಂದ ನಾವು ಪಿ ಎಸ್ ಐ ಮೇಡಮ್ಗೂ ಮತ್ತು ತಹಶೀಲ್ದಾರ್ರಿಗೂ ಮನವಿ ಮಾಡಿ ಮಾಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಮನವಿ ಕಣ್ಣಿಗೆ ಕಂಡು ಕಿವಿಗೆ ಕೇಳದೆ ಇದ್ದಾಗೆ ಇದ್ದೇನಪ್ಪ ಅಂದ್ರೆ, ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ತೆಗೆದುಕೊಳ್ಳಲಿಕ್ಕೆ ನಾವು ಹಿಂಜರಿಯೋದಿಲ್ಲ ಅಂತ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತಿದ್ದೇವೆ.
ಅಂತ. ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ನಾವ್ ಜೀವನ ಮಾಡೋದ ಕತ್ತಿ ಆಗೈತಲ್ಲ.
ಹಾಂ.
ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವು. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ? ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳ ಟೈಮ್ ಕೊಟ್ಟೈತಿ. ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು.
ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನ ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ನಾವ್ ಜೀವನ ಮಾಡೋದ ಕತ್ತಿ ಆಗೈತಲ್ಲ. ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವ. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.